ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಭಕ್ತ ಪ್ರಹ್ಲಾದನ ಬಗ್ಗೆ ತಿಳಿಯೋಣ.
ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರು, ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಪ್ರಹ್ಲಾದನ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಹಿರಣ್ಯಕಶಿಪು ಹಾಗೂ ಕಯಾದುವಿನ ಮಗ ಪ್ರಹ್ಲಾದ ಮತ್ತು ವಿರೋಚನನ ತಂದೆ. ಇವನು ಕಾಶ್ಯಪ ಗೋತ್ರಕ್ಕೆ ಸೇರಿದವನು. ಇವನು
ಅಪಾರವಾದ ವಿಷ್ಣುವಿನ ಮೇಲೆ ಇಟ್ಟಿದ್ದ ಭಕ್ತಿಯಿಂದ ಪ್ರಹ್ಲಾದನು ಹೆಸರುವಾಸಿಯಾಗಿದ್ದಾನೆ.
ಬಾಲಕನಾಗಿದ್ದಾಗ ತನ್ನ ತಂದೆ ಹಿರಣ್ಯಕಶಿಪುವಿನ ವಿರೋಧದ ನಡುವೆಯೂ ಅವನು ವಿಷ್ಣು ದೇವರ ಮೇಲಿನ ಭಕ್ತಿಯನ್ನು ಮುಂದುವರಿಸಿದನು. ವೈಷ್ಣವ ಸಂಪ್ರದಾಯಗಳ ಅನುಯಾಯಿಗಳು ಅವನು ಮಹಾನ್ ಭಕ್ತ ಎಂದು ಪರಿಗಣಿಸಿದ್ದಾರೆ. ನರಸಿಂಹ ಅವತಾರದ ಭಕ್ತರು ಅವನಿಗೆ ವಿಶೇಷ ಪ್ರಾಮುಖ್ಯತೆಯನ್ನು ಕೊಡುತ್ತಾರೆ. ಪುರಾಣಗಳಲ್ಲಿನ ಬಹುಪಾಲು ಕಥೆಗಳು ಚಿಕ್ಕ ಹುಡುಗನಾಗಿದ್ದಾಗ ಪ್ರಹ್ಲಾದನ ಚಟುವಟಿಕೆಗಳನ್ನು ಆಧರಿಸಿವೆ.
ಸ್ನೇಹಿತರೆ, ಪ್ರಹ್ಲಾದನು ಹಿರಣ್ಯಕಶಿಪು ಎಂಬ ದೈತ್ಯ ರಾಜ ಮತ್ತು ಕಯಾದುವಿನ ಮಗನಾಗಿ ಹುಟ್ಟಿದನು. ಸ್ನೇಹಿತರೆ, ಹಿರಣ್ಯಕಶಿಪುವಿಗೆ ಜೀವಂತ ಗರ್ಭದಿಂದ ಹುಟ್ಟಿದ ಯಾವುದರಿಂದಲೂ ಅವನಿಗೆ ಸಾವು ಆಗುವುದಿಲ್ಲ. ಮನುಷ್ಯನಿಂದಲೂ ಅಥವಾ ಪ್ರಾಣಿಯಿಂದಾಗಲಿ, ಹಗಲಿನಲ್ಲಿ ಅಥವಾ ರಾತ್ರಿಯಲ್ಲಿ, ಮನೆಯೊಳಗೆ ಅಥವಾ ಹೊರಗೆ, ಭೂಮಿ ಅಥವಾ ಗಾಳಿಯಲ್ಲಿ
ಅಥವಾ ನೀರಿನಲ್ಲಿ ಮತ್ತು ಯಾವುದೇ ಮಾನವ ನಿರ್ಮಿತ ಆಯುಧದಿಂದ ಸಾವು ಬಾರದು ಎಂಬ ವರ ಇತ್ತು.
ವಿಷ್ಣುವು ನರಸಿಂಹ ಎಂಬ ಅವತಾರವನ್ನು ತಳೆದು ಹಿರಣ್ಯಕಶಿಪನನ್ನು ಕೊಂದು ಪ್ರಹ್ಲಾದನನ್ನು ಅವನ ತಂದೆಯಿಂದ ರಕ್ಷಿಸಿದನು. ನರಸಿಂಹ ಎಂಬ ಪದವು ಸಂಸ್ಕೃತ ಪದ ನರ ಅಂದರೆ ಮನುಷ್ಯ ಮತ್ತು ಸಿಂಹ ಪದದಿಂದ ಬಂದಿದೆ. ಹೀಗಾಗಿ ಭಗವಂತ ಅಸುರನನ್ನು ಕೊಲ್ಲಲು ಭಾಗ ಮನುಷ್ಯ ಭಾಗ ಸಿಂಹದ ರೂಪವನ್ನು ಈ ರೀತಿಯಲ್ಲಿ ಮಹಾವಿಷ್ಣುವು ನರಸಿಂಹನ ಅವತಾರದಲ್ಲಿ ಹಿರಣ್ಯಕಶಿಪುವನ್ನು ಕೊಂದನು. ಪ್ರಹ್ಲಾದನು ತಾಯಿಯ ಹೊಟ್ಟೆಯಲ್ಲಿದ್ದಾಗ ನಾರದನ ವಿಷ್ಣು ಸ್ತೋತ್ರಗಳನ್ನು ಕೇಳಿದನು. ಅವನಿಗೆ ಬಾಲ್ಯದಲ್ಲಿ ನಾರದರು ಕಲಿಸಿದರು. ಪರಿಣಾಮವಾಗಿ ಅವನು ವಿಷ್ಣುವಿನ ಭಕ್ತನಾದನು. ಅವನ ತಂದೆ ಹಿರಣ್ಯಕಶಿಪನಿಗೆ ಅವನ ಆಧ್ಯಾತ್ಮಿಕ ಒಲವು ಇಷ್ಟವಾಗಲಿಲ್ಲ ಮತ್ತು ಪ್ರಹ್ಲಾದನಿಗೆ ಎಚ್ಚರಿಕೆ ಕೊಟ್ಟನು. ಅವನ ತಂದೆಯ ಹಲವಾರು ಎಚ್ಚರಿಕೆಗಳ ಹೊರತಾಗಿಯೂ ಪ್ರಹ್ಲಾದನು ವಿಷ್ಣುವನ್ನು ಆರಾಧಿಸುವುದನ್ನು ಮುಂದುವರಿಸಿದನು. ಅವನ ತಂದೆಯು ನಂತರ ಪ್ರಹ್ಲಾದನಿಗೆ ವಿಷ ತಿನ್ನಿಸಿ ಹತ್ಯೆ ಮಾಡಲು ನಿರ್ಧರಿಸಿದನು. ಆದರೆ ಪ್ರಹ್ಲಾದನು ಬದುಕುಳಿದನು. ನಂತರ ಹಿರಣ್ಯಕಶಿಪು ಆನೆಗಳಿಂದ ಹುಡುಗನನ್ನು ತುಳಿಸಿದನು. ಆದರೆ ಹುಡುಗ ಇನ್ನೂ ಬದುಕುಳಿದನು. ನಂತರ ಅವನು ಪ್ರಹ್ಲಾದನನ್ನು ವಿಷಪೂರಿತ ಹಾವುಗಳಿರುವ ಕೋಣೆಯಲ್ಲಿ ಇರಿಸಿದನು ಮತ್ತು ಹಾವುಗಳು ತಮ್ಮ ದೇಹದಿಂದ ಅವನಿಗೆ ಹಾಸಿಗೆಯನ್ನು ಮಾಡಿ ಅವನಿಗೆ ಅನುಕೂಲ ಮಾಡಿದವು. ಸ್ನೇಹಿತರೆ, ನಂತರ
ಪ್ರಹ್ಲಾದನನ್ನು ನದಿಗೆ ಎಸೆಯಲಾಯಿತು. ಆದರೆ ವಿಷ್ಣುವು ಅವನನ್ನು ರಕ್ಷಿಸಿದನು.
ಸ್ನೇಹಿತರೆ, ಹಿರಣ್ಯಕಶಿಪುವಿನ ಸಹೋದರಿ ಹೋಲಿಕಾಳನ್ನು ಬೆಂಕಿಯೂ ಸುಡುತ್ತಿರಲಿಲ್ಲ. ಹಿರಣ್ಯಕಶಿಪು ಪ್ರಹ್ಲಾದನನ್ನು ಬೆಂಕಿಯಲ್ಲಿ ಕುಳಿತ ಹೋಲಿಕೆಯ ಮಡಿಲಲ್ಲಿ ಕೂರಿಸಿದನು. ಪ್ರಹ್ಲಾದನು ವಿಷ್ಣುವನ್ನು ರಕ್ಷಿಸುವಂತೆ ಪ್ರಾರ್ಥಿಸಿದನು. ಪ್ರಹ್ಲಾದನು ಗಾಯಗೊಳ್ಳದೆ ಉಳಿದು ಹೋಲಿಕಾ ಸುಟ್ಟು ಸತ್ತಳು. ಈ ಘಟನೆಯನ್ನು ಹಿಂದೂ ಹಬ್ಬವಾಗಿ ಹೋಲಿ ಎಂದು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಕೊನೆಗೆ ಪ್ರಹ್ಲಾದನು ನರಸಿಂಹನಿಂದ ರಕ್ಷಿಸಲ್ಪಟ್ಟನು. ಮುಸ್ಸಂಜೆಯ ಹೊತ್ತಿನಲ್ಲಿ ಕಲ್ಲಿನ ಕಂಬದೊಳಗಿಂದ ಹೊರಹೊಮ್ಮಿ ರಾಜನನ್ನು ತನ್ನ ತೊಡೆಯ ಮೇಲೆ ಇರಿಸಿ ಹೊಸ್ತಿಲಿನ ಮೇಲೆ ತನ್ನ ಚೂಪಾದ ಉಗುರುಗಳಿಂದ ಹಿರಣ್ಯಕಶಿಪುವನ್ನು ಕೊಂದನು. ಹೀಗೆ ಹಿರಣ್ಯಕಶಿಪುವಿಗಿದ್ದ ವರವನ್ನು ಮೀರಿ ನರಸಿಂಹನು ಅವನನ್ನು ಕೊಂದನು. ನಂತರ ಪ್ರಹ್ಲಾದ ದೈತ್ಯರ ರಾಜನಾದನು. ಸಾವಿನ ನಂತರ ವಿಷ್ಣುವಿನ ವಾಸಸ್ಥಾನವಾದ ವೈಕುಂಠದಲ್ಲಿ ಸ್ಥಾನವನ್ನು ಪಡೆದನು. ನೋಡಿದ್ರಲ್ಲ ಸ್ನೇಹಿತರೆ, ಪ್ರಹ್ಲಾದನ ಕಥೆಯನ್ನು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.